ನಮಸ್ಕಾರ ವೀಕ್ಷಕರೇ, ಗ್ಯಾರಂಟಿ ನ್ಯೂಸ್ನ ಡಿಜಿಟಲ್ ಕಂಟೆಂಟ್ಗೆ ಸ್ವಾಗತ. ಇಡೀ ವಿಶ್ವಕ್ಕೆ ಅಮೆರಿಕ ಇವತ್ತೊಂದು ಶಾಕಿಂಗ್ ನ್ಯೂಸನ್ನು ಕೊಟ್ಟಿದೆ. ಅಮೆರಿಕದ ರಕ್ಷಣಾ ಇಲಾಖೆ ಏನಿದೆ ಅದು ಕೊಟ್ಟಿರುವಂಥ ಈ ಒಂದು ಶಾಕಿಂಗ್ ನ್ಯೂಸ್ ಏನಿದೆ ಅದು ನಿಜಕ್ಕೂ ವಿಶ್ವದ ಏನು ರಕ್ಷಣಾ ತಜ್ಞರಿದ್ದಾರೆ ಅವರೆಲ್ಲರೂ ಚರ್ಚೆಗೀಡು ಮಾಡುವಂಥ ಒಂದು ಸಂಗತಿ ಇದಾಗಿದೆ. ಜೊತೆಗೆ ಏನು ಮುಂದಿನ ಕಾರ್ಯತಂತ್ರಗಳೇನು ಅಂತ ಹೇಳ್ಬಿಟ್ಟು ಇಡೀ ವಿಶ್ವದ ಎಲ್ಲ ದೇಶಗಳ ರಕ್ಷಣಾ ತಜ್ಞರು ಚರ್ಚೆ ಮಾಡ್ತಿರುವಂಥ ಸನ್ನಿವೇಶವನ್ನು ಈಗ ಸೃಷ್ಟಿ ಮಾಡಿದೆ. ಏನು ಹಾಗಾದ್ರೆ ಅಮೆರಿಕ ಮಾಡ್ತಿರೋದು ನಾವು ಒಂದೊಂದಾಗಿ ನಿಮಗೆ ವಿವರಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ. ಇಲ್ಲಿ ನೀವು ನೋಡ್ತಿರ್ಬೋದು ಸ್ಕ್ರೀನಲ್ಲಿ ಆರನೇ ತಲೆಮಾರಿನ ಯುದ್ಧ ವಿಮಾನ ಸಿದ್ಧಪಡಿಸ್ತಿದೆ ಅಮೆರಿಕ. ಅಮೆರಿಕ ಆರನೇ ತಲೆಮಾರಿನ ಅಂದ್ರೆ ಸಿಕ್ಸ್ತ್ ಜನರೇಷನ್ ಒಂದು ಯುದ್ಧ ವಿಮಾನವನ್ನ ಸಿದ್ಧಪಡಿಸ್ತಾ ಇದೆ. ಏನಿದು ಸಿಕ್ಸ್ತ್ ಜನರೇಷನ್ ಯುದ್ಧ ವಿಮಾನ? ಈ ಒಂದು ಯುದ್ಧ ವಿಮಾನವನ್ನ ಸಂಬಂಧಪಟ್ಟಂಗೆ ಏನಕ್ಕೆ ಇಡೀ ವಿಶ್ವನೇ ಒಂದು ರೀತಿ ಅಚ್ಚರಿಯ ಕಣ್ಣುಗಳಿಂದ ಒಂದು ರೀತಿ ಆತಂಕದ ಒಂದು ಸನ್ನಿವೇಶದಲ್ಲಿ ಯಾಕೆ ನೋಡ್ತಾ ಇದೆ ಅನ್ನೋದನ್ನ ಹಂತ ಹಂತವಾಗಿ ವಿವರಿಸುವಂತ ಪ್ರಯತ್ನ ಇಲ್ಲಿದೆ. ಮೊದಲಿಗೆ ನೋಡೋದಾದ್ರೆ ಬೋಯಿಂಗ್ ಕಂಪನಿ ಏನಿದೆ ಅದು ಅತ್ಯಾಧುನಿಕವಾದ ಎಫ್ ಫಾರ್ಟಿ ಸೆವೆನ್ ಅನ್ನೋ ಒಂದು ಯುದ್ಧ ವಿಮಾನವನ್ನ ಸಿದ್ಧಪಡಿಸ್ತಾ ಇದೆ. ನಿಮ್ಗೆ ಎಲ್ಲ ಗೊತ್ತಿರ್ಬೋದು, ಭಾರತ ಮತ್ತೆ ಒಂದು ಪಾಕಿಸ್ತಾನ ಮಧ್ಯೆ ಸಂಘರ್ಷ ಆದಾಗ ಪಾಕಿಸ್ತಾನದ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನಗಳು ಭಾರತದ ಗಡಿಯನ್ನ ದಾಟಿ ಬಂದವು. ಆ ಸಂದರ್ಭದಲ್ಲಿ ನಮ್ಮ ಏನು ವರ್ಧಮಾನ್ ಅಭಿಮನ್ಯು ಇದ್ರು, ಅವರು ಒಂದು ಫೈಟ್ನ ನಡೆಸಿದ್ರು. ಆ ಸಂದರ್ಭದಲ್ಲಿ ಭಾರತದ ಮಿಗ್ ಯುದ್ಧ ವಿಮಾನ ಪಾಕಿಸ್ತಾನದ ಪತನ ಆಗಿತ್ತು. ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನವನ್ನೇ ಒಂದು ಭಾರತದ ಮಿಗ್ ಒಡೆದುರುಳಿಸ್ತು ಅನ್ನೋದು ಭಾರಿ ಸದ್ದಾಗಿತ್ತು. ಆದ್ರೆ ಇದು ಎಫ್ ಸಿಕ್ಸ್ಟೀನ್ ಅಲ್ಲ, ಇದು ಎಫ್ ಫಾರ್ಟಿ ಸೆವೆನ್. ಅಂದ್ರೆ ಎಫ್ ಸಿಕ್ಸ್ಟೀನ್ ಏನಿದೆ ಅದು ನಾಲ್ಕನೇ ತಲೆಮಾರಿನ ಯುದ್ಧ ವಿಮಾನ, ಆದ್ರೆ ಇದು ಆರನೇ ತಲೆಮಾರಿನ ಯುದ್ಧ ವಿಮಾನ. ಅಂದ್ರೆ ಈ ಯುದ್ಧ ವಿಮಾನದಲ್ಲಿ ಏನಂತ ವಿಶೇಷತೆ ಇದೆ, ಇದು ಏನಕ್ಕೆ ಅದು ಶಕ್ತಿಶಾಲಿ ಅಂದ್ರೆ ಇದು ವಿಶ್ವದ ಈವರೆಗಿನ ಅತ್ಯಾಧುನಿಕ ಯುದ್ಧ ವಿಮಾನ. ಇದು ಇಡೀ ವಿಶ್ವದಲ್ಲಿ ಇದುವರೆಗೂ ಯಾರೂ ಕೂಡ ತಯಾರು ಮಾಡ್ದಲೇ ಇರುವಂತ ಅತ್ಯಾಧುನಿಕ ಯುದ್ಧ ವಿಮಾನ ಇದು. ಹಾಗಾದ್ರೆ ಈ ಯುದ್ಧ ವಿಮಾನದಲ್ಲಿ ಏನಿದೆ? ಮೊದಲಿಗೆ ಹೇಳೋದಾದ್ರೆ ಈ ಯುದ್ಧ ವಿಮಾನ ಏನಿದೆ ಇದು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮೊದಲ ಹಾರಾಟ. ಅಂದ್ರೆ ಈ ಯುದ್ಧ ವಿಮಾನದ ಕಂಪ್ಲೀಟ್ ಪ್ಲಾನ್, ಕಂಪ್ಲೀಟ್ ಚಿತ್ರಣ ರೆಡಿಯಾಗಿದೆ. ಆದ್ರೆ ಈ ಯುದ್ಧ ವಿಮಾನದ ತಯಾರಿಕೆಯನ್ನು ಕೂಡ ಬೋಯಿಂಗ್ ಕಂಪನಿ ಆರಂಭಿಸಿದೆ. ಲಾಕ್ಹೀಡ್ ಮಾರ್ಟಿನ್, ಬೋಯಿಂಗ್, ಏರ್ಬಸ್ ಈ ರೀತಿ ಹಲವು ರೀತಿಯಾದಂತಹ ದೊಡ್ಡ ದೊಡ್ಡ ವಿಮಾನ ತಯಾರಿಕಾ ಕಂಪನಿಗಳು ಅಮೆರಿಕಾದಲ್ಲಿದ್ದಾವೆ. ಈ ಪೈಕಿ ಬೋಯಿಂಗ್ ಕಂಪನಿಗೆ ಈ ಒಂದು ಎಫ್ ಫಾರ್ಟಿ ಸೆವೆನ್ ಯುದ್ಧ ವಿಮಾನವನ್ನ ತಯಾರು ಮಾಡುವಂತ ಒಂದು ಅನುಮತಿ ಸಿಕ್ಕಿದೆ. ಟ್ರಂಪ್ ಸರ್ಕಾರ ಅನುಮತಿಯನ್ನು ಕೊಟ್ಟಿದೆ. ಅದು ಕೂಡ ಅತ್ಯಂತ ವೇಗದಲ್ಲಿ. ಅಂದ್ರೆ ರಕ್ಷಣಾ ಇಲಾಖೆಯಲ್ಲಿ ಏನೊಂದು ಮಾತಿದೆ, ಒಂದು ದಶಕ ಅಂದ್ರೆ ಅಲ್ಲಿ ಒಂದು ವರ್ಷ ಇದ್ದಂಗೆ. ಆದ್ರೆ ಇಲ್ಲಿ ಒಂದು ದಶಕ ಅಲ್ಲ, ಕೇವಲ ಎರಡ್ ಸಾವಿರದ ಇಪ್ಪತ್ತೆಂಟು, ಈಗ ಎರಡ್ ಸಾವಿರದ ಇಪ್ಪತ್ತಾರು, ಕೇವಲ ಎರಡೇ ವರ್ಷಗಳಲ್ಲಿ ಈ ಒಂದು ಎಫ್ ಫಾರ್ಟಿ ಸೆವೆನ್ ಯುದ್ಧ ವಿಮಾನ ಮೊದಲ ಹಾರಾಟವನ್ನ ನಡೆಸುತ್ತೆ. ಮತ್ತೆ ಅಮೆರಿಕದ ಏನು ವಾಯುಪಡೆ ಇದೆ, ಎರಡ್ ಸಾವಿರದ ಮೂವತ್ತಕ್ಕೆ ಈ ಯುದ್ಧ ವಿಮಾನ ಅತ್ಯಂತ ವೇಗವಾಗಿ ಸೇರ್ಪಡೆ ಆಗ್ತಾ ಇದೆ. ಏನಕ್ಕಿಷ್ಟು ಅರ್ಜೆಂಟ್ ಮಾಡ್ತಾ ಇದೆ ಅಮೆರಿಕ ಅಂದ್ರೆ ಅದಕ್ಕೆ ಮೊದಲ ಕಾರಣ ಏನೊಂದು ಚೀನಾ ದೇಶ ಇದೆ, ಅದು ಕೂಡ ಆರನೇ ತಲೆಮಾರಿನ ಯುದ್ಧ ವಿಮಾನವನ್ನ ತಯಾರು ಮಾಡ್ತಾ ಇದ್ದೀವಿ ಅಂತ ಘೋಷಣೆ ಮಾಡಿದೆ. ಈ ಒಂದು ಚೀನಾದ ಏನು ಪ್ರೋಟೋಟೈಪ್ ಏನಿದೆ, ಮಾಡೆಲ್ ಏನಿದೆ, ಅದು ಆ ಒಂದು ದೃಶ್ಯಗಳು, ಫೋಟೋಗಳು ಇಡೀ ಜಗತ್ತನ್ನ ಬೆರಗುಗೊಳಿಸಿವೆ. ಹಂಗಾಗಿ ಅಮೆರಿಕ ಈಗ ಮೊದಲ ಬಾರಿಗೆ ಈ ಒಂದು ಆರನೇ ತಲೆಮಾರಿನ ಎಫ್ ಫಾರ್ಟಿ ಸೆವೆನ್ ಯುದ್ಧ ವಿಮಾನವನ್ನ ಅತ್ಯಂತ ವೇಗವಾಗಿ ತನ್ನ ಸೇನೆಗೆ ಸೇರ್ಪಡೆ ಮಾಡ್ಕೊಳಕ್ ಮುಂದಾಗಿದೆ. ಇನ್ನು ಈ ಯುದ್ಧ ವಿಮಾನದ ವಿಶೇಷತೆ ಏನು ಅನ್ನೋದನ್ನ ನೋಡೋದಾದ್ರೆ, ಮೊದಲಿಗೆ ವಿಶೇಷತೆ, ಈ ವಿಮಾನ ಏನಿದೆ ಇದು ರಾಡಾರ್ ಕಣ್ಣಿಗೆ ಕಾಣೋದೇ ಇಲ್ಲ. ಯಾವುದೇ ದೇಶದ ರಾಡಾರ್ ಕಣ್ಣಿಗೆ ಏನೊಂದು ರಾಡಾರ್ ಉಪಕರಣಗಳಿರುತ್ತೆ, ಯುದ್ಧ ವಿಮಾನ ಬಂದ ತಕ್ಷಣ ಯಾವುದೋ ಒಂದು ವಸ್ತು ಬಂದಿದೆ, ಯಾವುದೋ ಒಂದು ಆಗಸ್ಟ್ದಲ್ಲಿ ಒಂದು ಯುದ್ಧ ವಿಮಾನ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಯಾವ ದೇಶದ ಕಣ್ಣಿಗೂ ಕಾಣೋದಿಲ್ಲ. ಇದಕ್ಕೆ ಸ್ಟೆಲ್ತ್ ಟೆಕ್ನಾಲಜಿ ಅಂತ ಕರೀತಾರೆ. ಈ ಒಂದು ಸ್ಟೆಲ್ತ್ ಟೆಕ್ನಾಲಜಿ ಹೊಂದಿರುವಂಥದ್ದು ಈ ಯುದ್ಧ ವಿಮಾನದ ವಿಶೇಷತೆ. ಹಾಗೆ ನೋಡಿದ್ರೆ ಐದನೇ ತಲೆಮಾರಿನ ಯುದ್ಧ ವಿಮಾನಗಳು ಕೂಡ ಸ್ಟೆಲ್ತ್ ಟೆಕ್ನಾಲಜಿ ಹೊಂದಿದಾವೆ. ಆದ್ರೆ ಇದು ಆರನೇ ತಲೆಮಾರಿನ ಯುದ್ಧ ವಿಮಾನ ಸ್ಟೆಲ್ತ್ ಟೆಕ್ನಾಲಜಿ ಇನ್ನಷ್ಟು ಇಂಪ್ರೂವ್ ಆಗಿದೆ. ಯಾವುದೇ ರೀತಿಯಾದಂಥ ಟೆಕ್ನಿಕಲ್ ಗ್ಲಿಚಸ್ ಇರೋದಿಲ್ಲ. ಎಲ್ಲೋ ಒಂದು ಕಡೆ ಈ ಯುದ್ಧ ವಿಮಾನ ರಾಡಾರ್ ವಿಚಾರದಲ್ಲಿ ರಾಜಿ ಆಗುತ್ತೆ ಅನ್ನೋ ಮಾತೇ ಇಲ್ಲ. ಅದು ಈ ಯುದ್ಧ ವಿಮಾನದ ಆರನೇ ತಲೆಮಾರಿನ ಒಂದು ಎಫ್ ಫಾರ್ಟಿ ಸೆವೆನ್ ಯುದ್ಧ ವಿಮಾನದ ಮೊದಲ ಒಂದು ವಿಶೇಷತೆ. ಇನ್ನು ನಂತರದ ವಿಶೇಷತೆ ನೋಡೋದಾದ್ರೆ, ಈ ಒಂದು ಎಫ್ ಫಾರ್ಟಿ ಸೆವೆನ್ ಯುದ್ಧ ವಿಮಾನ ಏನಿದೆ ಇದು ಅತಿ ವೇಗದಲ್ಲಿ ಸುಲಭವಾಗಿ ಎಲ್ಲ ಕಡೆ ದಿಕ್ಕು ಬದಲಿಸೋ ಸಾಮರ್ಥ್ಯ ಹೊಂದಿದೆ. ಅಂದ್ರೆ ಕೇವಲ ರೈಟ್ ಲೆಫ್ಟ್ ಅಷ್ಟೇ ಅಲ್ಲ, ಹಿಂದಕ್ಕೆ ಮುಂದಕ್ಕೆ ಮೇಲಕ್ಕೆ ಕೆಳಕ್ಕೆ, ಅಂದ್ರೆ ಆಗಸದಲ್ಲಿ ಎಂಟು ದಿಕ್ಕಿನಲ್ಲೂ ಕೂಡ ಅತ್ಯಂತ ವೇಗವಾಗಿ ಅತ್ಯಂತ ನಿಖರವಾಗಿ ತನ್ನ ದಿಕ್ಕನ್ನ ಬದಲಾಯಿಸುವಂತ ಒಂದು ಸಾಮರ್ಥ್ಯವನ್ನ ಈ ಯುದ್ಧ ವಿಮಾನ ಹೊಂದಿದೆ. ಮತ್ತೆ ಮತ್ತೊಂದು ನೋಡೋದಾದ್ರೆ, ಈ ಒಂದು ಯುದ್ಧ ವಿಮಾನ ಏನಿದೆ ಸಾವಿರಾರು ಕಿಲೋಮೀಟರ್ ದೂರ ಸಾಗಿ ಒಂದು ಕ್ಷಿಪಣಿಯನ್ನ ಉಡಾಯಿಸುತ್ತೆ. ಉದಾಹರಣೆಗೆ ಹೇಳೋದಾದ್ರೆ, ಬೆಂಗಳೂರಿನಲ್ಲಿ ಈ ಯುದ್ಧ ವಿಮಾನ ಇದೆ ಅಂತ ಅನ್ಕೊಳ್ಳಿ, ಅದು ದೆಹಲಿ ತಲುಪಬೇಕು ಅಂದ್ರೆ ಅತ್ಯಂತ ವೇಗವಾಗಿ ದೆಹಲಿ ರೀಚ್ ಆಗಿ ಕೇವಲ ಒಂದು ಗಂಟೆಗಳಲ್ಲೇ ದೆಹಲಿಗೆ ರೀಚ್ ಆಗಿ ದೆಹಲಿಯಲ್ಲೇ ಏನಾದ್ರೂ ಕ್ಷಿಪಣಿಯನ್ನ ಉಡಾಯಿಸಬೇಕಾಗಿದ್ರೆ ಉಡಾಯಿಸಿ ಮತ್ತೆ ಒಂದು ಗಂಟೆನಲ್ಲಿ ಬೆಂಗಳೂರಿಗೆ ವಾಪಸ್ ಆಗುವಂತ ಸಾಮರ್ಥ್ಯವನ್ನ ಹೊಂದಿದೆ. ನಾನು ನಿಮ್ಗೆ ಮೊದಲೇ ಹೇಳಿದಂತೆ ಈ ಒಂದು ಯುದ್ಧ ವಿಮಾನ ಏನಿದೆ ಇದು ಏಕೆ ಒಂದು ಆರನೇ ತಲೆಮಾರಿನ ಯುದ್ಧ ವಿಮಾನ ಆಗುತ್ತೆ ಅನ್ನೋದಕ್ಕೆ ಮತ್ತೊಂದು ಕಾರಣ, ಪೈಲಟ್ಗೆ ಒಂದು ಎ ಐ ತಂತ್ರಜ್ಞಾನದ ನೆರವು ಸಿಗುತ್ತೆ. ಈ ಪೈಲಟ್ಗಳು ಇವಾಗ ಏನು ಯುದ್ಧ ವಿಮಾನಗಳಿದೆ, ಐದನೇ ತಲೆಮಾರಿನ ಯುದ್ಧ ವಿಮಾನ ಇದೆ, ಅದಕ್ಕೆ ಪೈಲಟ್ಗೆ ಯಾವುದೇ ರೀತಿ ಎ ಐ ತಂತ್ರಜ್ಞಾನ, ಇವಾಗೇನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಹೇಳ್ತೀವಿ, ಆ ತಂತ್ರಜ್ಞಾನದ ನೆರವು ಸದ್ಯದ ಇರುವಂಥ ಯುದ್ಧ ವಿಮಾನಗಳಲ್ಲಿ ಇಲ್ಲ. ಆದ್ರೆ ಈ ಒಂದು ಎಫ್ ಫಾರ್ಟಿ ಸೆವೆನ್ ಯುದ್ಧ ವಿಮಾನ ಏನಿದೆ ಇದರಲ್ಲಿ ಮೊದಲ ಬಾರಿಗೆ ಎ ಐ ತಂತ್ರಜ್ಞಾನ ನೆರವು ಪೈಲಟ್ಗೆ ಸಿಗಂಗೆ ಮಾಡಲಾಗಿದೆ. ಮತ್ತೊಂದು ವಿಶೇಷತೆ ಏನಂದ್ರೆ, ಇದು ಕೇವಲ ಒಂದು ಯುದ್ಧ ವಿಮಾನ ಅಲ್ಲ, ಇದ್ರ ಜೊತೆಗೆ ಹಲವಾರು ಡ್ರೋನ್ಗಳಿರ್ತವೆ, ಕ್ಷಿಪಣಿಗಳಿರುತ್ತೆ ಎಲ್ಲ ಯುದ್ಧ ವಿಮಾನಗಳಲ್ಲಿ. ಆದ್ರೆ ಇದರ ಒಂದು ವಿಶೇಷತೆ ಏನಂದ್ರೆ ಇದ್ರ ಜೊತೆಗೆ ಡ್ರೋನ್ಗಳು ಕೂಡ ಇರುತ್ತೆ. ಏನೊಂದು ಪೈಲಟ್ ಇರ್ತಾನೆ, ಆತ ಯುದ್ಧ ವಿಮಾನವನ್ನ ಮಾತ್ರ ಚಲಾಯಿಸ್ತಿರಲ್ಲ. ಒಂದು ಸ್ಥಳದಲ್ಲಿ ಯುದ್ಧ ವಿಮಾನ ಹೋಗಿ ತಲುಪಿದ ನಂತರ ಆತ ತನ್ನ ಯುದ್ಧ ವಿಮಾನದಿಂದ ಡ್ರೋನ್ಗಳನ್ನ ರಿಲೀಸ್ ಮಾಡ್ಬೋದು. ಆ ನಂತರ ತಾನು ಕುಳಿತ ಜಾಗದಿಂದನೇ ಆ ಡ್ರೋನ್ಗಳನ್ನ ನಿಯಂತ್ರಿಸ್ಬೋದು. ಆ ಡ್ರೋನ್ಗಳು ಕೂಡ ಕ್ಷಿಪಣಿಗಳನ್ನ, ಶಸ್ತ್ರಾಸ್ತ್ರಗಳನ್ನ ಹೊಂದಿರುತ್ತೆ. ಆ ಡ್ರೋನ್ಗಳ ಮೂಲಕ ಬೇಕಾದ್ರೂ ದಾಳಿ ನಡೆಸ್ಬೋದು ಅಂತ ಸಾಮರ್ಥ್ಯ ಇರುತ್ತೆ. ಇದೊಂದು ನಿಜಕ್ಕೂ ಆರನೇ ತಲೆಮಾರಿನ ಅತ್ಯಾಧುನಿಕ ತಂತ್ರಜ್ಞಾನ ಅಂತ ಹೇಳ್ಬೋದು.
ನಂತರದ ಒಂದು ಮುಖ್ಯ ಪಾಯಿಂಟ್ ಏನಂದ್ರೆ, ನಾನು ಆಗ್ಲೇ ನಿಮ್ಗೆ ಹೇಳಿದೆ, ಈ ಒಂದು ವಿಮಾನ ಬೆಂಗಳೂರಿಂದ ಡೆಲ್ಲಿ ಕೇವಲ ಒಂದು ಗಂಟೆಯಲ್ಲಿ ಹೋಗುತ್ತೆ ಅಂತ. ಅಂದ್ರೆ ಒಮ್ಮೆ ಇಂಧನ ತುಂಬಿಸಿದ್ರೆ ಸಾಕು, ಸಾವಿರದ ಒಂಬೈನೂರು ಕಿಲೋಮೀಟರ್ ಯಾವುದೇ ರೀತಿ ಅಡೆತಡೆ ಇಲ್ಲದೆ ಅತ್ಯಂತ ವೇಗವಾಗಿ ಈ ವಿಮಾನ ತನ್ನ ನಿಗದಿತ ಗುರಿ ಏನಿದೆ ಅಲ್ಲಿಗೆ ತಲುಪುವಂತ ಸಾಮರ್ಥ್ಯ ಹೊಂದಿದೆ. ಮತ್ತೊಂದು ಪ್ರಮುಖ ಅಂಶ ಏನಂದ್ರೆ ಮಾರ್ಕ್ ಟೂ ವೇಗ. ಅಂದ್ರೆ ಮಾರ್ಕ್ ಟೂ ಅಂದ್ರೆ ಮಾರ್ಕ್ ಅಂದ್ರೆ ಶಬ್ದಕ್ಕಿಂತ ಎರಡು ಪಟ್ಟಿಗಿಂತ ಹೆಚ್ಚಿನ ವೇಗದಲ್ಲಿ ಈ ಒಂದು ಯುದ್ಧ ವಿಮಾನ ಚಲಿಸುತ್ತೆ. ಏನಿವಾಗ ಭಾರತದಲ್ಲಿ ನೀವು ನೋಡಿರ್ಬೋದು, ಫ್ರಾನ್ಸ್ ನಿರ್ಮಿತ ರಫೇಲ್ ಯುದ್ಧ ವಿಮಾನವನ್ನ ಭಾರತ ಖರೀದಿ ಮಾಡಿತ್ತು. ಈ ಒಂದು ರಫೇಲ್ ಯುದ್ಧ ವಿಮಾನ ಏನಿದೆ ಒನ್ ಪಾಯಿಂಟ್ ಏಟ್ ಮಾರ್ಕ್ ಅಂದ್ರೆ ಶಬ್ದದ ವೇಗಕ್ಕಿಂತ ಒಂದು ಪಾಯಿಂಟ್ ಎಂಟು ಪಟ್ಟು ಹೆಚ್ಚಿನ ವೇಗದಲ್ಲಿ ಆ ಯುದ್ಧ ವಿಮಾನ ಚಲಿಸುತ್ತೆ. ಆದ್ರೆ ಇದು ಮಾರ್ಕ್ ಟೂ ಅಂದ್ರೆ ಶಬ್ದಕ್ಕಿಂತ ಎರಡು ಪಟ್ಟಿಗಿಂತ ಸ್ವಲ್ಪ ಜಾಸ್ತಿ ವೇಗದಲ್ಲಿ, ಅಂದ್ರೆ ಗಂಟೆಗೆ ಎರಡು ಸಾವಿರದ ನಾನ್ನೂರ ಅರವತ್ತೊಂಬತ್ತು ಕಿಲೋಮೀಟರ್ ವೇಗದಲ್ಲಿ ತಲುಪುತ್ತೆ. ಡೆಲ್ಲಿ ಬೆಂಗಳೂರಿಂದ ಎರಡೂವರೆ ಸಾವಿರ ಕಿಲೋಮೀಟರ್ ದೂರದಲ್ಲಿದೆ. ಇದು ಈ ಒಂದು ಎರಡೂವರೆ ಸಾವಿರ ಕಿಲೋಮೀಟರ್ನ ಕೇವಲ ಒಂದು ಗಂಟೆಲಿ ರೀಚ್ ಆಗುತ್ತೆ ಈ ಯುದ್ಧ ವಿಮಾನ. ಆಗ್ಲೇ ಹೇಳಿದಂತೆ ಶಬ್ದಕ್ಕಿಂತ ಎರಡು ಪಟ್ಟು ವೇಗದಲ್ಲಿ ಒಂದು ಹಾರುವ ಸಾಮರ್ಥ್ಯ ಹೊಂದಿರೋ ಕಾರಣಕ್ಕೆ ಈ ಒಂದು ಯುದ್ಧ ವಿಮಾನ ಮೊದಲಿಗೆ ಸ್ಟೆಲ್ತ್ ಟೆಕ್ನಾಲಜಿ ಹೊಂದಿರುತ್ತೆ. ಜೊತೆಯಲ್ಲೇ ಈ ಒಂದು ಯುದ್ಧ ವಿಮಾನ ಶಬ್ದಕ್ಕಿಂತ ಎರಡು ಪಟ್ಟು ವೇಗದಲ್ಲಿ ಸಾಗೋದ್ರಿಂದ ಒಂದು ಸಾಮಾನ್ಯ ಕ್ಷಿಪಣಿಗಳು ಕೂಡ ಈ ಯುದ್ಧ ವಿಮಾನವನ್ನ ತಲುಪೋದಕ್ಕೆ ಅಸಾಧ್ಯ ಆಗಿರುವಂತ ಸನ್ನಿವೇಶ ಇರುತ್ತೆ. ಹಾಗಾಗಿ ಯಾವುದೇ ಒಂದು ಸಂದರ್ಭದಲ್ಲಿ, ಯುದ್ಧದಂಥ ಸಂದರ್ಭಗಳಲ್ಲಿ ಈ ರೀತಿಯಾದಂಥ ಯುದ್ಧ ವಿಮಾನಗಳು ಇವತ್ತಿನ ಏನು ಟೆಕ್ನಾಲಜಿ ಇದೆ, ತಂತ್ರಜ್ಞಾನ ಇದೆ, ಆ ಎಲ್ಲ ತಂತ್ರಜ್ಞಾನವನ್ನು ಮೀರಿದಂಥ ಸಾಮರ್ಥ್ಯವನ್ನ ಈ ಯುದ್ಧ ವಿಮಾನಗಳು ಹೊಂದಿದೆ ಅಂದ್ರೆ ಅಚ್ಚರಿ ಇಲ್ಲ. ಈ ಒಂದು ಯುದ್ಧ ವಿಮಾನದ ಬಗ್ಗೆ ಇಷ್ಟೊಂದೆಲ್ಲ ಹೇಳಿದ ನಂತರ ಇಂಥ ಒಂದು ಯುದ್ಧ ವಿಮಾನವನ್ನ ತಯಾರು ಮಾಡುವಂಥ ಅಗತ್ಯತೆ ಭಾರತಕ್ಕೆ ಏನಿತ್ತು, ಜೊತೆಗೆ ಈ ಒಂದು ಯುದ್ಧ ವಿಮಾನವನ್ನ ಅಮೆರಿಕ ಏನೋ ತಯಾರು ಮಾಡ್ತಾ ಇದೆ, ಇದರಿಂದ ಭಾರತಕ್ಕೆ ಏನ್ ಎಫೆಕ್ಟ್ ಅನ್ನೋದನ್ನ ನೋಡೋಣ. ಅದನ್ನ ನಾವೊಂದು ನಮ್ಮ ಗ್ಲೋಬಲ್ ಮ್ಯಾಪ್ ಅಂದ್ರೆ ಒಂದು ಈ ಜಾಗತಿಕ ಒಂದು ಮ್ಯಾಪ್ ಏನಿದೆ, ಭೂಪಟ ಏನಿದೆ, ಅದ್ರ ಮೂಲಕ ತಿಳ್ಕೊಳ್ಳೋಂಥ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ನೀವು ಇಲ್ಲಿ ಗಮನಿಸ್ಬೋದು, ಇದೊಂದು ಜಾಗತಿಕ ಭೂಪಟ ನೀವು ನೋಡ್ತಿದ್ದೀರಾ, ಇಡೀ ವಿಶ್ವದ ಭೂಪಟ ಇದು. ಈ ವಿಶ್ವದ ಭೂಪಟದಲ್ಲಿ ಅಮೆರಿಕವನ್ನ ನಾವು ಇವಾಗ ಸದ್ಯದ ಮಟ್ಟಿಗೆ ಕೇಂದ್ರ ಸ್ಥಾನದಲ್ಲಿ ನಿಂತು ನೋಡೋದಾದ್ರೆ ಈ ಒಂದು ಎಫ್ ಫಾರ್ಟಿ ಸೆವೆನ್ ಯುದ್ಧ ವಿಮಾನ ಏನಿದೆ, ಈ ಯುದ್ಧ ವಿಮಾನ ಅಮೆರಿಕದ ಪೆಸಿಫಿಕ್ ಸಾಗರ ಇರ್ಬೋದು ಅಥವಾ ಅಟ್ಲಾಂಟಿಕ್ ಸಾಗರ ಇರ್ಬೋದು, ಆ ಎರಡೂ ಸಾಗರ ತೀರದಿಂದ ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳಿಗೆ ಅತ್ಯಂತ ವೇಗವಾಗಿ ತಲುಪುವಂತ ಸಾಮರ್ಥ್ಯವನ್ನು ಹೊಂದಿದೆ. ಚೀನಾ ದೇಶಕ್ಕೆ ಕೂಡ ತಲುಪಬಹುದು, ಯುರೋಪ್ನ ಯಾವುದೇ ರಾಷ್ಟ್ರಗಳಿಗೆ, ರಷ್ಯಾ ದೇಶಕ್ಕೆ, ಜೊತೆಗೆ ಭಾರತ ಸೇರಿದಂತೆ ಎಲ್ಲ ದೇಶಗಳಿಗೂ ಅತ್ಯಂತ ವೇಗವಾಗಿ ತಲುಪೋ ಸಾಮರ್ಥ್ಯ ಹೊಂದಬಹುದು. ಏಕೆಂದ್ರೆ ಈ ವಿಮಾನ ಶಬ್ದಕ್ಕಿಂತ ಎರಡು ಪಟ್ಟು ವೇಗವಾಗಿ ಚಲಿಸೋ ಸಂದರ್ಭದಲ್ಲೇನೆ ಈ ಒಂದು ಯುದ್ಧ ವಿಮಾನಕ್ಕೆ ಇಂಧನ ಮರುಭರ್ತಿಯನ್ನು ಮಾಡಲಾಗತ್ತೆ. ಒಂದ್ಸತಿ ಇಂಧನ ಮರುಭರ್ತಿ ಮಾಡಿಸಿದ್ರೆ ಎರಡ್ ಸಾವಿರ ಕಿಲೋಮೀಟರ್ ಮತ್ತೆ ಚಲಿಸುತ್ತೆ. ಹಂಗಾಗಿ ಈ ಯುದ್ಧ ವಿಮಾನ ಎಲ್ಲೂ ಕೂಡ ಲ್ಯಾಂಡ್ ಆಗದೇನೆ ಏಕಕಾಲಕ್ಕೆ ಇಡೀ ಒಂದು ಭೂಮಿಯನ್ನ ರೌಂಡ್ ಹಾಕುವಂತ ಸಾಮರ್ಥ್ಯವನ್ನು ಹೊಂದಿದೆ. ಜೊತೆಗೆ ಈ ಒಂದು ಯುದ್ಧ ವಿಮಾನ ಭಾರತ ಏನಿದೆ, ಭಾರತದಿಂದ ಚೈನಾ ಮೇಲೆ ಅಥವಾ ರಷ್ಯಾ ಮೇಲೆ ದಾಳಿ ನಡೆಸುವಂಥ ಸಾಮರ್ಥ್ಯ ಹೊಂದಿರೋ ಕಾರಣದಿಂದಾಗಿ ಈ ಒಂದು ಆರ್ಮ್ ರೇಸ್ ಅಂತ ಏನ್ ಕರೀತಾರೆ, ಒಂದು ಶಸ್ತ್ರಾಸ್ತ್ರ ಸಮರ, ಈ ಸಮರಕ್ಕೆ ರಷ್ಯಾ ಮತ್ತೆ ಚೀನಾ ಕೂಡ ಇಳಿಯುವಂಥದ್ದು ಅತ್ಯಂತ ಸಾಧ್ಯತೆ ದಟ್ಟವಾಗಿದೆ. ರಷ್ಯಾ ದೇಶ ಏನಾದರೂ ಈ ಒಂದು ಎಫ್ ಫಾರ್ಟಿ ಸೆವೆನ್ಗೆ ಪ್ರತಿಯಾಗಿ ತನ್ನ ಒಂದು ಆರನೇ ತಲೆಮಾರಿನ ಯುದ್ಧ ವಿಮಾನವನ್ನು ತಯಾರು ಮಾಡಕ್ ಮುಂದಾದ್ರೆ ರಷ್ಯಾದಿಂದ ಭಾರತ ತಂತ್ರಜ್ಞಾನ ನೆರವನ್ನ ಕೇಳ್ಬೋದು. ಈಗ ಏನು ಬ್ರಹ್ಮೋಸ್ ಕ್ಷಿಪಣಿ ಇದೆ, ಅದರ ಒಂದು ತಂತ್ರಜ್ಞಾನವನ್ನ ಭಾರತ ಮತ್ತು ರಷ್ಯಾ ಎರಡೂ ಅಭಿವೃದ್ಧಿ ಪಡಿಸ್ತಾ ಇದ್ದಾವೆ. ಸುಖೋಯ್ ಯುದ್ಧ ವಿಮಾನಗಳಿರ್ಬೋದು, ಆ ವಿಚಾರದಲ್ಲಿ ರಷ್ಯಾ ಭಾರತಕ್ಕೆ ಪ್ರಯೋಜನಕಾರಿ. ಆದ್ರೆ ಒಂದು ವೇಳೆ ಚೀನಾ ದೇಶದ ಒಂದು ಏನು ಆರನೇ ತಲೆಮಾರಿನ ಯುದ್ಧ ವಿಮಾನ ಇದೆ, ಆ ಯುದ್ಧ ವಿಮಾನ ಏನಾದ್ರೂ ಅಮೆರಿಕಾಗೆ ಸರಿಸಾಟಿಯಾಗಂತ ಒಂದು ಪ್ರಬಲವಾದ ಶಕ್ತಿಯನ್ನ ಹೊಂದಿದ್ರೆ ಅದು ನಿಜಕ್ಕೂ ಭಾರತಕ್ಕೆ ದೊಡ್ಡ ತಲೆನೋವಾಗಂತ ಸಂದರ್ಭ ಇರುತ್ತೆ. ಯಾಕೆಂದ್ರೆ ಭಾರತದ ಬಳಿ ನಮ್ಮಲ್ಲಿರೋದು ರಫೇಲ್ ಯುದ್ಧ ವಿಮಾನ. ರಫೇಲ್ ಯುದ್ಧ ವಿಮಾನ ನಾಲ್ಕು ಪಾಯಿಂಟ್ ಐದು ಒಂದು ತಲೆಮಾರಿನ ಯುದ್ಧ ವಿಮಾನ, ಅಂದ್ರೆ ನಾಲ್ಕನೇ ತಲೆಮಾರಿನ ಯುದ್ಧ ವಿಮಾನನೂ ಅಲ್ಲ, ಐದನೇ ತಲೆಮಾರಿನ ಯುದ್ಧ ವಿಮಾನನೂ ಅಲ್ಲ, ಮಧ್ಯದಲ್ಲಿ ಬಂದು ನಿಲ್ಲುತ್ತೆ. ಆದ್ರೆ ಚೀನಾ ಬಳಿ ಈಗಾಗಲೇ ಐದನೇ ತಲೆಮಾರಿನ ಯುದ್ಧ ವಿಮಾನ ಆಲ್ರೆಡಿ ಇದೆ. ಹಾಗಾಗಿ ಆರನೇ ತಲೆಮಾರಿನ ಯುದ್ಧ ವಿಮಾನಕ್ಕೂ ಚೈನಾ ಏನಾದ್ರೂ ತಂತ್ರಜ್ಞಾನವನ್ನ ಗಳಿಸಿದ್ರೆ ಆಗ ಅದು ಭಾರತಕ್ಕೆ ನಿಜಕ್ಕೂ ಒಂದು ರೀತಿ ಎಚ್ಚರಿಕೆ ಗಂಟೆ ಆಗುತ್ತೆ. ಭಾರತ ಏನೊಂದು ಚೀನಾ ಅಮೆರಿಕ ಜೊತೆ ಶಸ್ತ್ರಾಸ್ತ್ರ ಸಮರ ನಡೆಸ್ತಾ ಇರ್ಬೋದು, ಆದ್ರೆ ಅದು ಭಾರತಕ್ಕೂ ಕೂಡ ತಲೆನೋವಾಗಂತ ಸಾಧ್ಯತೆ ಇರುತ್ತೆ. ಭಾರತ ಕೂಡ ತನ್ನ ಯುದ್ಧ ವಿಮಾನಗಳ ಒಂದು ಏನು ಪಟ್ಟಿ ಇದೆ, ಆ ಪಟ್ಟಿನಲ್ಲಿ ಆರನೇ ತಲೆಮಾರಿನ ಯುದ್ಧ ವಿಮಾನವನ್ನ ಸೇರ್ಪಡೆ ಮಾಡ್ಕೊಳಕ್ ಮುಂದಾಗ್ಬೋದು. ಆದ್ರೆ ಇಲ್ಲೊಂದು ಸಮಸ್ಯೆ ಏನಂದ್ರೆ ಆರನೇ ತಲೆಮಾರಿನ ಯುದ್ಧ ವಿಮಾನ ಆಗ ಅಮೆರಿಕ ಮತ್ತೆ ಚೈನಾ ಬಳಿ ಮಾತ್ರ ಇರುತ್ತೆ. ಚೈನಾ ದೇಶ ಅಂತೂ ಭಾರತಕ್ಕೆ ಆರನೇ ತಲೆಮಾರಿನ ಯುದ್ಧ ವಿಮಾನ ಕೊಡೋದಿಲ್ಲ. ಆಗ ಅನಿವಾರ್ಯವಾಗಿ ಭಾರತ ಅಮೆರಿಕಾದಂಥ ದೇಶಕ್ಕೆ ಒಂದು ಅತ್ಯಾಧುನಿಕ ಯುದ್ಧ ವಿಮಾನ ನಮಗ್ ಬೇಕು ಅಂತ ಹೇಳ್ಬಿಟ್ಟು ಬೇಡಿಕೆ ಇಡಬಹುದಂತ ಸನ್ನಿವೇಶ ಬರ್ಬೋದು. ಅಥವಾ ಏನೊಂದು ಫ್ರಾನ್ಸ್ ದೇಶ ಇದೆ, ಅದು ಈಗಾಗಲೇ ರಫೇಲ್ ಯುದ್ಧ ವಿಮಾನ ನಾಲ್ಕು ಪಾಯಿಂಟ್ ಐದನೇ ತಲೆಮಾರಿನ ರಫೇಲ್ ಯುದ್ಧ ವಿಮಾನವನ್ನ ಭಾರತಕ್ಕೆ ಏನು ಕೊಟ್ಟಿದೆ, ಫ್ರಾನ್ಸ್ ಕೂಡ ಮುಂದಿನ ದಿನಗಳಲ್ಲಿ ಅಂದ್ರೆ ಅದು ಎಷ್ಟು ವರ್ಷ ಆಗ್ಬೋದು, ಎಷ್ಟು ದಶಕ ಆಗ್ಬೋದು ಗೊತ್ತಿಲ್ಲ. ಹಾಗಾಗಿ ಸದ್ಯದ ಮಟ್ಟಿಗೆ ಚೈನಾ ಮತ್ತೆ ಅಮೆರಿಕ ಮಧ್ಯದ ಒಂದು ಶಸ್ತ್ರ ಸಮರ ಏನಿದೆ, ಅದರಲ್ಲೂ ಯುದ್ಧ ವಿಮಾನಗಳ ಉನ್ನತೀಕರಣ ವಿಚಾರದಲ್ಲಿ ಭಾರತ ಒಂದು ಹಂತಕ್ಕೆ ಹಿಂದೆ ಉಳಿದಿದೆ ಅಂತ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಚೈನಾ ಯಾವ ರೀತಿ ತನ್ನ ಆರನೇ ತಲೆಮಾರಿನ ಯುದ್ಧ ವಿಮಾನವನ್ನು ಅಭಿವೃದ್ಧಿ ಪಡಿಸುತ್ತೆ ಅನ್ನೋದ್ರ ಮೇಲೆ ಎಲ್ಲ ಒಂದು ಆಯಾಮಗಳು ನಿಂತಿದೆ ವೀಕ್ಷಕರೇ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.